ಹಾಯ್, ಹಲೋ, ನಮಸ್ಕಾರ friends, welcome back to Tech News Kannada YouTube channel. ನಾನು ಸುನೀಲ್. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ, ಅಂದರೆ ಒಂದಷ್ಟು ಸಣ್ಣ ಸಣ್ಣ ಒಂದು ಮೂರು ವಿಷಯಗಳ ಬಗ್ಗೆ ಮಾಹಿತಿನ ಕೊಡಬೇಕಂತ ಬಂದಿದ್ದೀನಿ. ಮೊದಲನೇದಾಗಿ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವ ಡೇಟಿನ ಒಳಗೆ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ ಅನ್ನುವಂಥದ್ದು. ಎರಡನೇದು S S P scholarship, pre matric ಅಥವಾ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ನ ಬಗ್ಗೆ ಒಂದು ಮಾಹಿತಿ ಇದೆ. ಅದರ ಜೊತೆಗೇನೆ ಈ ಒಂದು pan two point O ಏನಿದೆ, ಈಗ ಕೇಂದ್ರ ಸರ್ಕಾರ ಪ್ಯಾನ್ ಕಾರ್ಡ್ನ ಅಪ್ಡೇಟೆಡ್ ವರ್ಷನ್ನ ಬಿಡುಗಡೆ ಮಾಡಿದೆ, ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿ ಇದೆ. ಈ ಮೂರು ವಿಷಯಗಳ ಬಗ್ಗೆ ಸಂಪೂರ್ಣವಾದ ಕ್ಲಿಯರ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಏನಿದೆ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಸಿದ್ದರಾಮಯ್ಯ ಸರ್ ಹೇಳಿದರು. ಈ ಹೇಳಿನ ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬಂತು. ಇದುವರೆಗೂ gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿರೋ ಬಗ್ಗೆ ಯಾವುದೇ ರೀತಿ ಅಫಿಷಿಯಲ್ ಆದ ಮಾಹಿತಿ ಸಿಕ್ಕಿಲ್ಲ. ಸೊ ಬಿಡುಗಡೆ ಆದರೆ ಅದರ ಬಗ್ಗೆ ಖಂಡಿತ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಇದುವರೆಗೂ ಅಫಿಷಿಯಲ್ ಆದ ಮಾಹಿತಿ ಯಾವುದು ಸಿಕ್ಕಿಲ್ಲ. gruhalakshmi ಯೋಜನೆ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿರೋ ಬಗ್ಗೆ ಯಾವುದೇ ಅಫಿಷಿಯಲ್ ಆದ ಮಾಹಿತಿ ಸಿಕ್ಕಿಲ್ಲ. ಒಂದು ವೇಳೆ ನಾಳೆ ಬಿಡುಗಡೆ ಆದರೂ, ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಸಂಜೆ, ಸೊ ಇವತ್ತು ಮೂರನೇ ತಾರೀಕು, ಒಂದು ವೇಳೆ ನಾಲ್ಕನೇ ತಾರೀಕು ಅಂದರೆ ನಾಲ್ಕನೇ ತಾರೀಕಿಗೆ ಬಿಡುಗಡೆ ಆದರೂ ಕೂಡ ಸೊ ಈ ವಾರದೊಳಗೆ ಅಥವಾ ಮುಂದಿನ ವಾರದ ಅಂತ್ಯದೊಳಗೆ ಎಲ್ಲ ಮಹಿಳೆಯರ ಖಾತೆಗಳಿಗೂ ಹಣ ಬರುವಂಥ ಸಾಧ್ಯತೆ ಇದೆ. ಇನ್ನು S S P pre matric ಮತ್ತು ಪೋಸ್ಟ್ ಮೆಟ್ರಿಕ್ ಏನಿದೆ ಸ್ಕಾಲರ್ಶಿಪ್ ಯಾರೆಲ್ಲ apply ಮಾಡಿಲ್ಲ ಅವರಿಗೆ ಈಗ ಒಂದು ಅವಕಾಶ ಇದೆ. ಯಾಕಂದರೆ S S P pre matric ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಏನಿದೆ ಅದು ಡಿಸೆಂಬರ್ ಮೂವತ್ತೊಂದರ ತನಕ ಎಕ್ಸ್ಟೆಂಡ್ ಆಗಿದೆ ಅದರ ಡೇಟ್. ಸೊ ನವೆಂಬರಲ್ಲೂ ಕೂಡ ಅದನ್ನು ಎಕ್ಸ್ಟೆಂಡ್ ಮಾಡಿದರು ಸ್ವಲ್ಪ ಟೈಮ್ಗೆ. ಸೊ ಈಗ ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡಿ ಡಿಸೆಂಬರ್ ಮೂವತ್ತೊಂದರ ತನಕ ಮಾಡಿದ್ದಾರೆ. ಮುಂದೆ ಕೂಡ ಎಕ್ಸ್ಟೆಂಡ್ ಆಗುವ ಚಾನ್ಸ್ ಇರ್ಬೋದು, ಆದರೂ ಈಗ ಒಂದು ಅವಕಾಶ ಇದೆ. ಯಾರೆಲ್ಲ S S P pre matric ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ apply ಮಾಡಿಲ್ಲ, apply ಮಾಡಬೇಕಂತ ಅಂದ್ಕೊಂಡಿದ್ವಿ, ಡೇಟ್ ಮುಗ್ದಿತ್ತು ಅಂತ ಯಾರು ಟೆನ್ಷನ್ ಮಾಡ್ಕೊಂಡಿದ್ರಿ ಅಂಥವರಿಗೆ ಈಗೊಂದು ಅವಕಾಶ ಇದೆ. ಅವರು ಈ ಒಂದು S S P pre matric ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಇನ್ನು ಮೂರನೇ ವಿಷಯ, ಕೇಂದ್ರ ಸರ್ಕಾರ ಈಗಾಗಲೇ pan card two point four ಅನ್ನುವಂಥ ಹೊಸ ವರ್ಷನನ್ನು, ಅಪ್ಡೇಟೆಡ್ ವರ್ಷನ್ನ ಬಗ್ಗೆ ಈಗ ಒಂದು ಅಪ್ಡೇಟನ್ನು ಕೊಟ್ಟಿದೆ. ಅಂದರೆ ನಾವು ಪ್ಯಾನ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಈಗಾಗಲೇ ತಿಳಿಸಿದೆ.
ಸೊ ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಾದರೆ, ಈ PAN PAN card two point O ಅಂದರೆ ಏನು ಅಂದರೆ, ನಮ್ಮ pan card ಏನಿದೆ ಅದು ಚೇಂಜ್ ಆಗುತ್ತಾ ಅಂತ ಕೇಳೋದಾದರೆ ಇಲ್ಲ. ಅದು pan card ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ. ಸೊ ಅದನ್ನು ಮೊದಲಿಗೆ ಜಾರಿಗೆ ತಂದಿದ್ದು ಜುಲೈ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ನಾನಿನ್ನೂ ಹುಟ್ಟೇ ಇರಲಿಲ್ಲ. ಸೊ ಜುಲೈ ಜುಲೈ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಒಂದು pan card ಅನ್ನುವಂಥದ್ದನ್ನು ಜಾರಿಗೆ ತಂದಿದ್ದು. ಸೊ ಎರಡು ಸಾವಿರದ ಹದಿನೇಳರ ನಂತರದಲ್ಲಿ ಯಾರೆಲ್ಲ ಪ್ಯಾನ್ ಕಾರ್ಡ್ಗೆ apply ಮಾಡಿರ್ತಿ ಮಾಡಿದ್ದೀರಾ, ಸೊ ಅವರ ಒಂದು ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎರಡು ಸಾವಿರದ ಹದಿನೇಳರ ತನಕ ಯಾರೆಲ್ಲ ಪ್ಯಾನ್ ಕಾರ್ಡ್ಗೆ apply ಮಾಡಿದ್ರಿ, ಸೊ ಅಂಥವರ ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇರೋದಿಲ್ಲ. ಸೊ ಈ ಕ್ಯೂ ಆರ್ ಕೋಡ್ಗೋಸ್ಕರನೇ ಈ ಒಂದು ಪ್ಯಾನ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಈ ಕ್ಯೂ ಆರ್ ಕೋಡಿಂದ ಏನೆಲ್ಲ ಲಾಭ ಇದೆ ಅಂತ ನೋಡೋದಾದರೆ, ಈ ಕ್ಯೂ ಆರ್ ಕೋಡ್ ಇದ್ದರೆ ಈಗ ನಿಮಗೆ ಫೋನ್ಪೇ, ಗೂಗಲ್ ಪೇ ಈ ರೀತಿ ಕ್ಯೂ ಆರ್ ಕೋಡ್ ಇರುತ್ತಲ್ವಾ. ಸೊ ನೀವು ನಿಮ್ಮ ಹತ್ರ ಕ್ಯಾಶ್ ಇರೋದಿಲ್ಲ, ಸೊ ನೀವೇನು ಮಾಡ್ತೀರಾ, ಸೊ ನೀವು ಅಲ್ಲಿ ಅಂಗಡಿಗಳಲ್ಲಿ ಕ್ಯೂ ಆರ್ ಕೋಡ್ ಇದ್ದರೆ ಪಟ್ ಅಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತೀರಾ, ಪೇ ಮಾಡಿಬಿಡ್ತೀರಾ. ಯಾವ್ದಾದ್ರು ಒಂದು ವಸ್ತು ತೊಗೊಂಡಾಗ ಅದನ್ನು ಪೇ ಮಾಡಿಬಿಡ್ತೀರಾ. ಸೊ ಇಲ್ಲಿ ಕೂಡ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇದ್ದರೆ ಸೊ ನೀವು ಅಥವಾ ಪೇಪರ್ಲೆಸ್ ಪ್ರೋಸೆಸ್ನ ನೀವು ಮಾಡ್ಬೋದು. ಅಂದರೆ ಇಲ್ಲಿ ಸಂಪೂರ್ಣವಾಗಿ pan card ಅನ್ನುವಂಥದ್ದನ್ನು ಡಿಜಿಟಲೈಸ್ ಮಾಡೋದಕ್ಕೋಸ್ಕರ ಈ ಒಂದು pan card two point O ಅನ್ನುವಂಥ ಒಂದು ಅಪ್ಡೇಟನ್ನು ಸರ್ಕಾರ ಕೊಡ್ತಾ ಇರುವಂಥದ್ದು. ಯಾಕಂದರೆ ಈಗ ನಾವು ಬ್ಯಾಂಕಿಗೆ ಹೋಗ್ತೀವಿ, ಈಗ ಬ್ಯಾಂಕಲ್ಲೆಲ್ಲ ಆಧಾರ್ ಕಾರ್ಡ್ ಜೆರಾಕ್ಸ್ ಕೇಳ್ತಾರೆ, pan card ಜೆರಾಕ್ಸ್ ಕೇಳ್ತಾರೆ, ಹೌದಾ? ಸೊ ಈಗ ಪೇಪರ್ಲೆಸ್ ಪ್ರೋಸೆಸ್ಸನ್ನು ಮಾಡುವಂಥ ಒಂದು ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ಸೊ ಬ್ಯಾಂಕ್ಗಳಲ್ಲಿ ನಾವಿನ್ನು ಇನ್ನೂ ಆಲ್ಮೋಸ್ಟು ಏನಪ್ಪ ಅಂದರೆ ನಾವು ಜೆರಾಕ್ಸ್ ಮಾಡಬೇಕಂತ ಇಲ್ಲ. PAN card original PAN card ತೊಗೊಂಡ್ರೆ ಅದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ ಸಂಪೂರ್ಣವಾದ ಡೀಟೇಲ್ಸ್ ಕಂಪ್ಯೂಟ್ರಲ್ಲಿ ಬಂದುಬಿಡುತ್ತೆ. ಅಂದರೆ ಬ್ಯಾಂಕ್ ಆಗಲಿ ಯಾವುದೇ ಒಂದು ನಾವು pan card ಎಲ್ಲೆಲ್ಲಿ ಲಿಂಕ್ ಮಾಡಿರ್ತೀವೋ, ಎಲ್ಲೆಲ್ಲಿ ಕೊಡಬೇಕಂತ ಇರುತ್ತೋ ಅಲ್ಲೆಲ್ಲ ಈ ಒಂದು ಪ್ಯಾನ್ ಕಾರ್ಡ್ನಲ್ಲಿರೋ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋದ್ರ ಮೂಲಕ ಸೊ ಸಂಪೂರ್ಣವಾದ ಮಾಹಿತಿ ಅವರಿಗೆ ಸಿಗುತ್ತೆ. ಸೊ ನಾವು ಪೇಪರ್ ಅದು ಪೇಪರ್ಲೆಸ್ ಪ್ರೋಸೆಸ್ ಆಗೋಗುತ್ತೆ. ಇದರಿಂದ ನಮ್ಮ ಡಾಟಾ ಏನಿದೆ, ನಮ್ಮ ಒಂದು ಮಾಹಿತಿ ಏನಿದೆ ಅದು ಸೆಕ್ಯೂರ್ ಆಗಿರುತ್ತೆ ಅನ್ನುವಂಥದ್ದು ಇಲ್ಲಿ ಕೇಂದ್ರ ಸರ್ಕಾರ ಹೇಳ್ತಾ ಇರುವಂಥದ್ದು. ಸೊ ನಮ್ಮ ಒಂದು ಪರ್ಸ್ನಲ್ ಡಾಟಾವನ್ನು, ನಮ್ಮ ಒಂದು ಈ ಒಂದು pan card ಇದ್ದರೆ ಸಾಕು, ನಮ್ಮ ಒಂದು ಸಂಪೂರ್ಣವಾದ ಮಾಹಿತಿ ಅವ್ರಿಗೆ ಸಿಗುತ್ತೆ, ಬ್ಯಾಂಕ್ ಡೀಟೇಲ್ಸ್ ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ಇದನ್ನು ಹ್ಯಾಕ್ ಮಾಡೋದಕ್ಕಾಗೋದಿಲ್ಲ. ಅಂದರೆ ಈ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಇದ್ದರೆ ಈ ಒಂದು ಪ್ಯಾನ್ ಕಾರ್ಡನ್ನು ಹ್ಯಾಕ್ ಮಾಡೋದಕ್ಕಾಗೋದಿಲ್ಲ ಮತ್ತು ಈ ಪ್ಯಾನ್ ಕಾರ್ಡನ್ನು ಡೂಪ್ಲಿಕೇಟ್ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಸೊ ಹಾಗಾದರೆ ಎಲ್ಲರೂ pan card apply ಮಾಡಬೇಕಾ, ಅಂದರೆ ಪ್ಯಾನ್ ಕಾರ್ಡ್ನ ಅಪ್ಡೇಟ್ ಮಾಡಬೇಕಾ, ಅಂದರೆ ಈ ಪ್ಯಾನ್ ಕಾರ್ಡ್ಗಿಂತ ಹೊಸದಾಗಿ pan card ಮಾಡಬೇಕಾ ಅಂತ ಹೇಳಿದ್ರೆ ಇಲ್ಲ. pan card number change ಆಗೋದಿಲ್ಲ, ಬರೀ ಅಪ್ಡೇಟ್ ಮಾತ್ರ ಮಾಡಬೇಕಾಗುತ್ತೆ. ಅದು ಕೂಡ ಎರಡು ಸಾವಿರದ ಹದಿನೇಳಕ್ಕಿಂತ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎರಡು ಸಾವಿರದ ಹದಿನೇಳರ ಒಳಗೆ ಯಾರೆಲ್ಲ ಪ್ಯಾನ್ ಕಾರ್ಡನ್ನು ಮಾಡಿರ್ತಾರೆ ಅಂಥವ್ರು ಮಾತ್ರ ಇಲ್ಲಿ ಅಪ್ಡೇಟನ್ನು ಮಾಡಬೇಕಾಗಿರುವಂಥದ್ದು. ಯಾರ ಪ್ಯಾನ್ ಕಾರ್ಡ್ನಲ್ಲಿ ಈಗಾಗಲೇ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇದೆ ಅಂಥವರು ಅಪ್ಡೇಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲಿ ಇರೋದಿಲ್ಲ.
ಸೊ ಹಾಗಾದರೆ ಹೇಗೆ ಅಪ್ಡೇಟ್ ಮಾಡೋದು ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಯಾವ ರೀತಿ ಪ್ಯಾನ್ ಕಾರ್ಡನ್ನು ಅಪ್ಡೇಟ್ ಮಾಡುವಂಥದ್ದು ಅನ್ನುವಂಥದ್ದನ್ನು ನಾನು ನನ್ನ ಒಂದು ಪ್ಯಾನ್ ಕಾರ್ಡನ್ನ ಅಪ್ಡೇಟ್ ಮಾಡೋದ್ರ ಮೂಲಕ ನಿಮಗೆ ತಿಳಿಸಿಕೊಡ್ತೀನಿ. ಸೊ ನಂದು ಕೂಡ ಹೊಸ ಪ್ಯಾನ್ ಕಾರ್ಡು, ಹಾಗೂ ನನ್ನರಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇರ್ಬೋದು, ನಾನು ಅದನ್ನು ಅಬ್ಸರ್ವ್ ಮಾಡಿಲ್ಲ. ಸೊ ನೋಡೋಣ. ಸೊ ನನ್ನ ಪ್ಯಾನ್ ಕಾರ್ಡನ್ನು ಅಪ್ಡೇಟ್ ಮಾಡೋದ್ರ ಮೂಲಕ ನಾನು ನಿಮಗೆ ಅಂದರೆ ಸುಮ್ಮನೆ ನಾನು ನಿಮಗೆ ಒಂದು ತೋರಿಸ್ಕೊಡ್ತೀನಿ ಯಾವ ಥರ ಅಪ್ಡೇಟ್ ಮಾಡೋದು ಏನು ಅಂತ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.